ಒಂದು ನಶಿಸಿ ಹೋಗ್ತಾ ಇರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋಣ, ಹಾಳಾಗ್ತಾ ಇರ್ತಕ್ಕಂಥ ನಮ್ಮ ಮಾನವರ ಮನಸ್ಥಿತಿಗಳನ್ನ ಬದಲಾಯಿಸೋಣ. ನಿಜವಾಗ್ಲೂ ಕೂಡ ನಮಗೆ ಜಾತಿ ಬೇಡ, ಮತ ಬೇಡ, ನಾವೆಲ್ಲರೂ ಮನುಷ್ಯರಾಗೋಣ, ನಾವೆಲ್ಲರೂ ಅಣ್ಣ ತಮ್ಮಿಂದರಂತೆ ಬದುಕೋಣ. ನಾವು ನಮ್ಮ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಎಲ್ಲರೂ ಕೂಡ ನಮ್ಮ ಮನೆಯವರಂತೆ ಇರೋಣ. ಯಾಕೆಂತ ಹೇಳಿದ್ರೆ ಜಗತ್ತಿನಲ್ಲೇ ಭಾರತ ದೇಶದಂಥ ಒಂದು ಸುಸಂಸ್ಕೃತ ರಾಷ್ಟ್ರ ಇನ್ನೊಂದಿಲ್ಲ. ಆದರೆ ಆ ರಾಷ್ಟ್ರದಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ಕೋಮುವಾದ ಆಗಿರ್ಬೋದು, ಜಾತಿವಾದ ಆಗಿರ್ಬೋದು, ಅದು ನಮ್ಮನ್ನೆಲ್ಲರ ನಡುವಿನ ಒಂದು ಬಾಂಧವ್ಯವನ್ನು ಇವತ್ತು ನಾಶ ಮಾಡ್ತಾ ಇದೆ. ಆ ನಾಶ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಅಳಿಸಿ ಹಾಕಿ ನಾವೆಲ್ಲರೂ ಮನುಷ್ಯರನ್ನು ಸೇರಿಸುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ಸರ್ಕಾರ ಮನೆ ಮನೆಗೆ ಸಂವಿಧಾನವನ್ನು ತೆಗೆದುಕೊಂಡು ಹೋಗುವ ಮೂಲಕ ಮಾನವತಾ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಕ್ರಮವಹಿಸ್ತಾ ಇದೆ. ಇದು ಆರೋಗ್ಯಕರವಾಗಿರ್ತಕ್ಕಂಥ ಬೆಳವಣಿಗೆ.
ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಬಸವಣ್ಣವರ ಒಂದು ಆದರ್ಶಗಳು, ಅವರ ಹೋರಾಟಗಳು, ಅವರ ಇನ್ನಿತರ ಒಂದು ವಿಷಯಗಳ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ 75ನೇ ವರ್ಷದ ಅಮೃತ್ ಮಹೋತ್ಸವದ ಈ ಸಮಯದಲ್ಲಿ ಈ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಿಚಾರ. ನಿಜವಾಗ್ಲೂ ಕೂಡ ಬಸವಣ್ಣ ಒಬ್ಬ ಈ ಜಗತ್ತನ್ನು ಬದಲಾಯಿಸಲು ಬಂದಿರತಕ್ಕಂಥ ಒಬ್ಬ ಮಹಾಪುರುಷ. ಅವರು ಹೇಳಿರ್ತಕ್ಕಂಥ ಒಂದೊಂದು ವಿಚಾರಧಾರೆಗಳು ಕೂಡ ಇವತ್ತಿನ ಸಮಾಜಕ್ಕೆ ನಿಜವಾಗಲೂ ಕೂಡ, ಅದರಲ್ಲೂ ಇವತ್ತು ಕೋಮುವಾದ ಆಗಿರ್ಬೋದು, ಜಾತಿವಾದ ಆಗಿರ್ಬೋದು, ಒಂದು ಧರ್ಮದ ಒಂದು ಅಮಲಿನಲ್ಲಿ ತೇಲ್ತಾ ಇರ್ತಕ್ಕಂಥ ಈ ಜನರಿಗೆ ಮಾನವತಾ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಜಗಜ್ಯೋತಿ ಬಸವಣ್ಣನವರು ಇವತ್ತು ಮೊದಲ ಪಂಕ್ತಿಯಲ್ಲಿ ನಿಲ್ತಾರೆ. ಬುದ್ಧನನ್ನು ಹೊರತುಪಡಿಸಿದರೆ ಬುದ್ಧನನ್ನ ನಂತರ ಬಸವಣ್ಣನವರು ಈ ಜಗತ್ತಿಗೆ ಮಾನವತಾ ಸಂದೇಶವನ್ನು ಕೊಡಲಿಕ್ಕೆ ಅಂತಲೇ ಬಂದವರು. ಇವತ್ತು ನಿಜವಾಗಲೂ ಕೂಡ ಅವರು ಮಾನವ ಸಂಸ್ಕೃತಿಯನ್ನು ಕಟ್ಟಲಿಕ್ಕಾಗಿ ತಮ್ಮ ವಚನದ ಮೂಲಕ, ತಮ್ಮ ಅನುಭವ ಮಂಟಪದ ಮೂಲಕ ಎಲ್ಲ ಸಮುದಾಯದವರನ್ನು ಕೂಡ ಕರೆಸಿಕೊಂಡು ಅವರನ್ನು ಸತ್ಯವಂತರನ್ನಾಗಿ ಮಾಡುವ ಮೂಲಕ, ಅವರನ್ನು ಶರಣರನ್ನಾಗಿ ಮಾಡುವ ಮೂಲಕ, ಅವರೆಲ್ಲರಿಗೂ ಕೂಡ ಲಿಂಗಧಾರಣೆಯನ್ನು ಮಾಡುವ ಮೂಲಕ ಒಂದು ಹೊಸ ಒಂದು ಸಾಮಾಜಿಕ ಕ್ರಾಂತಿಗೆ ಅವರು ನಾಂದಿ ಆಡ್ತಾರೆ. ಇವತ್ತು ಬಸವಣ್ಣನವರು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದೊಂದು ವಿಚಾರಧಾರೆಗಳು ಕೂಡ ಪ್ರತಿಯೊಂದು ಮನೆಯ ಮನಸ್ಸುಗಳನ್ನು ಮುಟ್ಟುವಂಥ ಒಂದು ವಿಚಾರಗಳನ್ನ ಕೊಟ್ಟು ಹೋಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹೇಳ್ತಾರೆ ಅವರು ಪದೇ ಪದೇ ಎಲ್ಲ ವೇದಿಕೆಗಳ ಮೇಲೂ ಕೂಡ ನಮ್ಮ ರಾಜಕಾರಣಿಗಳು, ನಮ್ಮ ಸರ್ಕಾರದ ಎಲ್ಲ ವ್ಯವಸ್ಥೆಗಳು ಕೂಡ ಮಾತಾಡ್ತಾರೆ. ಇವನಾರವ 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 ಎಂದೆನಿಸದೆ ಇವ ನನ್ನವ ಇವ ನನ್ನವ ಎಂದೆನಿಸಿದರಯ್ಯ ಅಂತ ಪ್ರತಿ ಒಂದು ವೇದಿಕೆಯಲ್ಲೂ ಮಾತಾಡ್ತಾರೆ. ಆದರೆ ಇವತ್ತು ನಾವು ನಮ್ಮ ಜನರನ್ನು ಪ್ರತಿಯೊಂದು ಹಂತದಲ್ಲೂ ಕೂಡ ಅವರ ಪ್ರತಿಮೆಗಳನ್ನು ನೋಡುವುದಿಲ್ಲ, ಅವರ ಅವಕಾಶಗಳನ್ನ ನೋಡುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಇವತ್ತು ನಾವು ಜಾತಿಯಿಂದಲೇ ಅವರನ್ನು ನಾವು ದೂಷಣೆ ಮಾಡುವ ಮೂಲಕ, ಅವರನ್ನು ಗುರುತಿಸುವ ಮೂಲಕ ಅವರ ಪ್ರತಿಭೆಗಳನ್ನು ಕೊಲ್ತೇವೆ, ಅವರ ಅವಕಾಶಗಳನ್ನ ನಾವು ನಾಶ ಮಾಡ್ತೇವೆ. ಜೊತೆಗೆ ನಮ್ಮ ನಮ್ಮಲ್ಲಿ ಒಂದು ತಾರತಮ್ಯ ನೀತಿಗಳನ್ನ ಮಾಡುವ ಮೂಲಕ ಇವತ್ತು ಒಂದು ಅಸಮಾನ ಸಮಾಜವನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ಇದು ಹೋಗಬೇಕು. ಏಕೆಂದರೆ ಇವತ್ತು ರಾಷ್ಟ್ರಕವಿ ಕುವೆಂಪು ಅವರು ಸಾಮಾಜಿಕ ಕ್ರಾಂತಿಯನ್ನು ಮಾಡುವ ಮೂಲಕ ಬರಹಕ್ಕೆ ಒಂದು ಹೊಸ ತಿರುವನ್ನು ಕೊಟ್ಟು ಈಗ 50 ವರ್ಷಗಳು ಕಳೆದಿದೆ. ಈ ಸಮಯದಲ್ಲೂ ಕೂಡ ಇನ್ನೂ ಈ ಸಾಹಿತ್ಯ ಕ್ರಾಂತಿ ಆಗ್ಬೋದು, ವಚನ ಕ್ರಾಂತಿ ಆಗ್ಬೋದು, ಸಾಮಾಜಿಕ ಚಳುವಳಿಗಳಾಗ್ಬೋದು, ದಲಿತ ಚಳುವಳಿಗಳ ಪ್ರತಿಯೊಂದು ಕೂಡ ಈ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ, ಒಂದು ಮಾನವತಾ ಸಮಾಜವನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿವೆ. ಆದರೆ ಇವತ್ತು ಪ್ರಸ್ತುತದಲ್ಲಿ ಇವತ್ತು ನಮ್ಮ ಮಾನವ ಸಮಾಜ ಯಾವ ಕಡೆ ಹೋಗ್ತಾ ಇದೆ? ಇವತ್ತು ಜಾತಿಯ ತಾರತಮ್ಯಗಳನ್ನ ಬಿತ್ತುವ ಮೂಲಕ, ವಿಷ ಬೀಜಗಳನ್ನ ಬಿತ್ತುವ ಮೂಲಕ ಒಂದು ಧರ್ಮ ಸಂರಕ್ಷಣೆ ಮಾಡಬೇಕು ಅಂತೇಳಿ ಎಲ್ಲರನ್ನೂ ಕೂಡ ನಾವು ಒಂದು ಧರ್ಮದ ಹಮಲಿನೊಳಗಡೆ ಸಿಕ್ಕಿಸುವ ಮೂಲಕ ಇವತ್ತು ನಾವೊಂದು ಮಾನವತಾ ಸಮಾಜವನ್ನು ಇವತ್ತು ನಾಶ ಮಾಡುವ ಕಡೆ ಹೋಗ್ತಾ ಇದ್ದೇವೆ. ಇವತ್ತು ಭಾರತದ ಸಂವಿಧಾನ ಹೇಳ್ತದೆ, ಈ ನೆಲದಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ಮಾನವರು ಕೂಡ ಸಮಾನರು, ಎಲ್ಲರಿಗೂ ಕೂಡ ಈ ನೆಲದ ಮೇಲೆ ಪ್ರತಿಯೊಂದನ್ನು ಕೂಡ ಅನುಭವಿಸುವಂಥ, ಅವುಗಳನ್ನ ತಮ್ಮದಾಗಿ ಮಾಡಿಕೊಳ್ಳುವಂಥ, ಅವುಗಳ ಜೊತೆ ಜೊತೆ ಬದುಕುವಂಥ ಎಲ್ಲ ಹಕ್ಕುಗಳನ್ನು ಕೂಡ ಸಂವಿಧಾನ ಕೊಟ್ಟಿದೆ. ಆದರೆ ಇವತ್ತು ನಮ್ಮ ಸಮಾಜ ಇದೆಯಲ್ಲ, ಅದು ಕೆಲವು ಸಮುದಾಯವನ್ನು ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಕೆಲವು ಸಾಮಾಜಿಕವಾಗಿ ಎಲ್ಲವನ್ನು ಕೂಡ ಅನುಭವಿಸಲಿಕ್ಕೆ ಬಿಟ್ಟುಕೊಡ್ತಾ ಇಲ್ಲ ಅಂತ ಒಂದು ವಾತಾವರಣವನ್ನು ಇವತ್ತು ನಾವೆಲ್ಲರೂ ಕೂಡ ಸೃಷ್ಟಿ ಮಾಡಿದ್ದೇವೆ. ಈ ಸಮಯದಲ್ಲಿ ಬಸವಣ್ಣನವರ ವಿಚಾರಧಾರೆಗಳನ್ನ ಈ ಸಮಾಜಕ್ಕೆ ಪ್ರತಿಯೊಂದು ಮನೆ ಮನೆಗೆ ತಲುಪಿಸುವಂಥ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ. ಬಸವಣ್ಣನವರನ್ನ ಇವತ್ತು ನಾವು ನಮ್ಮ ಮನೆಗೆ ತೆಗೆದುಕೊಳ್ಳಬೇಕು, ನಮ್ಮ ಮನಸ್ಸಿಗೆ ತೆಗೆದುಕೊಳ್ಳಬೇಕು. ಅವರ ಒಂದೊಂದು ವಿಚಾರಧಾರೆಗಳನ್ನು ಕೂಡ ನಾವೆಲ್ಲರೂ ಪ್ರತಿದಿನವೂ ಓದುವಂತಾಗಬೇಕು. ಮತ್ತು ಓದುವುದು ದೊಡ್ಡದಲ್ಲ, ಅವುಗಳನ್ನ ಪಾಲಿಸಬೇಕು. ಪಾಲಿಸುವುದರ ಜೊತೆಗೆ ನಮ್ಮ ಬದುಕಿನ ನೈತಿಕತೆ ಇದೆಯಲ್ಲ, ಅದನ್ನು ನಾವು ಸಮಾಜಕ್ಕೆ ಹೇಳುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ನಾವೇನು ಮಾಡ್ತೇವೆ, ಹೇಳುವುದೊಂದು, ನಡೆದುಕೊಳ್ಳುವುದೊಂದು, ಹಾಡುವುದೊಂದು, ಮತ್ತು ಮಾಡುವುದೊಂದು. ಈಗ ಆಗೋದು ಬೇಡ. ನಾವು ಹೇಳುವಂತೆ ನಡೀಬೇಕು, ನಡೆಯುವಂತೆ ಹೇಳಬೇಕು. ಅದನ್ನು ಶಿವಶರಣರು, ಸತ್ಯವಂತರು, ಮಹಾಪುರುಷರು ಈ ಜಗತ್ತಿಗೆ ಕೊಟ್ಟು ಹೋಗಿರೋದು. ಅವರು ಹೇಳಿದಂತೆಯೇ ನಡ್ಕೊಂಡಿದ್ದಾರೆ, ನಡ್ಕೊಳ್ಳೋ ರೀತಿಯೇ ಅವರು ಈ ಸಮಾಜವನ್ನು ತಿದ್ದುತ್ತಾ ಹೋಗಿದ್ದಾರೆ. ಆ ಮಹಾಪುರುಷರ ಸಂದೇಶಗಳನ್ನು ಇವತ್ತು ನಾವು ಜಗತ್ತಿಗೆ ಸಾರುವಂಥ ಒಂದು ಸುವರ್ಣಗಳಿಗೆ ಇವತ್ತಾಗಿದೆ. ಇಂಥ ಸಮಯದಲ್ಲಿ ಸರ್ಕಾರ ಜಗಜ್ಯೋತಿ ಬಸವಣ್ಣನವರನ್ನು ನಮ್ಮ ಸಾಂಸ್ಕೃತಿಕ ನಾಯಕನನ್ನಾಗಿ ಆಯ್ಕೆ ಮಾಡಿಕೊಳ್ಳುವ ಮೂಲಕ ಇಡೀ ನಮ್ಮ ಭಾರತದ ಸಂಸ್ಕೃತಿಯನ್ನು ಒಂದು ಶ್ರೇಷ್ಠ ಸಂಸ್ಕೃತಿಯನ್ನಾಗಿ ಕಟ್ಟುವ ಕಡೆ ನಾವೆಲ್ಲರೂ ಹೊರಡಬೇಕಾಗಿದೆ. ಇವತ್ತು ಜಗತ್ತಿಗೆ ಮಾನವತಾ ಸಂಸ್ಕೃತಿಯನ್ನು ಕಟ್ಟಿಕೊಟ್ಟಂಥ ಒಂದು ದೇಶ ಇದೆ ಅಂದರೆ ಅದು ಭಾರತ. ಅಂಥ ದೇಶದಲ್ಲಿ ಇವತ್ತು ಜಾತಿಯ ವಿಷ ಬೀಜಗಳು ಬಿತ್ತುತ್ತಾ ಇವೆ, ಅಸಮಾನತೆ ನಡೀತಾ ಇದೆ. ಇವತ್ತು ಒಂದು ಕಡೆ ಇನ್ನೊಂದು ಕಡೆ ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡುವ ಮೂಲಕ, ಅವರ ಭಾವಚಿತ್ರಗಳನ್ನ ಒಡೆಯುವ ಮೂಲಕ, ಬೀದಿಗಳಲ್ಲಿ ಒಂದು ಸಮುದಾಯ ಇನ್ನೊಂದು ಸಮುದಾಯದ ಜೊತೆಗೆ ಒಂದು ಕೋಮು ಸಂಘರ್ಷಗಳನ್ನು ಮಾಡುವ ಮೂಲಕ ಇವತ್ತು ನಾವು ಒಂದು ಅಸಮಾನ ಸಮಾಜವನ್ನು ಇವತ್ತು ನಾವು ಸೃಷ್ಟಿ ಮಾಡ್ತಾ ಇದ್ದೇವೆ. ಇದು ಹೋಗಬೇಕು. ಆಡಳಿತದ ಪ್ರಕ್ರಿಯೆಯಲ್ಲಿ ಇವುಗಳೆಲ್ಲವನ್ನು ಕೂಡ ತೊಡೆದು ಹಾಕುವ ಮೂಲಕ ಆ ಸತ್ಯವಂತರ ಸಂದೇಶಗಳನ್ನ ನಾವು ದಿನವೂ ನಮ್ಮ ಮಕ್ಕಳಲ್ಲಿ, ನಮ್ಮ ಮಹಿಳೆಯರಲ್ಲಿ, ನಮ್ಮ ಅನಾಗರಿಕ ಸಮಾಜದಲ್ಲಿ ಬಿತ್ತುವ ಮೂಲಕ ಪ್ರತಿದಿನವೂ ಕೂಡ ಅವರ ಜೊತೆಗೆ ವಿಶ್ವಮಾನವರ ಸಂದೇಶಗಳನ್ನು, ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ವಿಚಾರಧಾರೆಗಳನ್ನು ನಿಜವಾಗಲೂ ಕೂಡ ಹೇಳಿಕೊಳ್ಳುವುದಾದರೆ ಖಂಡಿತ ಅವರ ಮನಸ್ಥಿತಿ ಒಂದು ಬದಲಾವಣೆಯ ಹಂತಕ್ಕೆ ತಲುಪುತ್ತೆ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೇನೆ. ಆಳುವಂಥ ಸರ್ಕಾರಗಳು ಇವತ್ತು ತಮ್ಮ ಪಕ್ಷ ನೀತಿಗಾಗಿ, ತಮ್ಮ ವೋಟ್ ಬ್ಯಾಂಕ್ಗಾಗಿ ಇನ್ನೊಂದು ಜಾತಿಯನ್ನು ಎತ್ತಿ ಕಟ್ಟುವುದಾಗಲಿ, ಇನ್ನೊಂದು ಸಮುದಾಯವನ್ನು ಒಡೆಯುವುದಾಗಲಿ ಮಾಡಬಾರ್ದು. ಏಕೆಂದರೆ ಪ್ರಜಾಪ್ರಭುತ್ವ ಇದು ಪ್ರಜಾಪ್ರಭುತ್ವ ನೀತಿ ಅಲ್ಲ. ಪ್ರಜಾಪ್ರಭುತ್ವ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ಗೌರವಿಸಬೇಕು. ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಂದು ಓಟು, ಒಂದೇ ಮೌಲ್ಯ. ಆ ನಿಟ್ಟಿನಲ್ಲಿ ಇವತ್ತು ಭಾರತ ಪ್ರಜಾಪ್ರಭುತ್ವವನ್ನು ಕಟ್ಟಿರೋದು. ಆದರೆ ಮನುಜ ಮತ ವಿಶ್ವಪಥವೇ ನಮ್ಮ ಸಂದೇಶವಾಗಬೇಕು. ನಾವು ಜಾತಿ ಬಿಡಬೇಕು, ಮತ ಬಿಡಬೇಕು, ಮಾನವತೆಗೆ ಬೆಲೆ ಕೊಡಬೇಕು. ನಾವೆಲ್ಲರೂ ಮನುಷ್ಯರು. ನಾವು ಪ್ರತಿಯೊಬ್ಬ ಮನುಷ್ಯರನ್ನು ಕೂಡ ಪ್ರೀತಿಸುವಂಥ ಒಂದು ಸಂಸ್ಕೃತಿಯನ್ನು ನಾವೆಲ್ಲ ಬೆಳೆಸ್ಕೊಳ್ಬೇಕು. ಆಗ ಮಾತ್ರ ಬಸವಣ್ಣನವರ ನಾವು ಸಾಂಸ್ಕೃತಿಕ ನಾಯಕ ಅಂತ ಒಪ್ಪಿಕೊಳ್ಳೋಕ್ಕೂ ಸಾರ್ಥಕವಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಬಂಧುಗಳೇ, ನಾವೆಲ್ಲರೂ ಸೇರಿ ಒಂದು ನಶಿಸಿ ಹೋಗ್ತಾ ಇರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯೋಣ, ಹಾಳಾಗ್ತಾ ಇರ್ತಕ್ಕಂಥ ನಮ್ಮ ಮಾನವರ ಮನಸ್ಥಿತಿಗಳನ್ನ ಬದಲಾಯಿಸೋಣ. ನಿಜವಾಗ್ಲೂ ಕೂಡ ನಮಗೆ ಜಾತಿ ಬೇಡ, ಮತ ಬೇಡ, ನಾವೆಲ್ಲರೂ ಮನುಷ್ಯರಾಗೋಣ, ನಾವೆಲ್ಲರೂ ಅಣ್ಣ ತಮ್ಮಿಂದರಂತೆ ಬದುಕೋಣ. ನಾವು ನಮ್ಮ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ. ಎಲ್ಲರೂ ಕೂಡ ನಮ್ಮ ಮನೆಯವರಂತೆ ಇರೋಣ. ಕರ್ನಾಟಕ ಸರ್ಕಾರ ಮನೆ ಮನೆಗೆ ಸಂವಿಧಾನವನ್ನು ತೆಗೆದುಕೊಂಡು ಹೋಗುವ ಮೂಲಕ ಮಾನವತಾ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಕ್ರಮವಹಿಸ್ತಾ ಇದೆ. ಇದು ಆರೋಗ್ಯಕರವಾಗಿರ್ತಕ್ಕಂಥ ಬೆಳವಣಿಗೆ. ನಾವು ಬುದ್ಧನನ್ನು, ಬಸವಣ್ಣನವರನ್ನು, ಅಂಬೇಡ್ಕರ್ ಅವರನ್ನು ನಾವು ಎಲ್ಲರ ಮನೆಗೆ ತೆಗೆದುಕೊಂಡು ಹೋಗುವ ಕೆಲಸವನ್ನು ನಾವು ಮಾಡೋಣ. ಈ ಸಮಯದಲ್ಲಿ ನಾನು ಒಂದು ಎರಡು ವಿಚಾರಧಾರೆಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚಿಕೊಂಡಿದ್ದೇನೆ. ಬಸವಣ್ಣನವರನ್ನು ನಾವೆಲ್ಲರೂ ಕೂಡ ಮತ್ತೊಮ್ಮೆ ಪೂಜಿಸುವುದು ದೊಡ್ಡದಲ್ಲ, ಅವರ ವಿಚಾರಧಾರೆಗಳನ್ನ ನಾವು ಗೌರವಿಸಬೇಕು, ಅದನ್ನು ಓದಿ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ನಾವೆಲ್ಲರೂ ಕೂಡ ಬಸವಾದಿ ಶರಣರ ತತ್ವ ಆದರ್ಶಗಳನ್ನ ಹೇಳುವ ಮೂಲಕ ಮಗುವಿನಿಂದಲೇ, ಮಕ್ಕಳಿಂದಲೇ ಮಾನವತಾ ಸಮಾಜವನ್ನು ಕಟ್ಟುವ ಕಡೆ ನಾವೆಲ್ಲರೂ ಹೋಗೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳ್ತಾ, ಬನ್ನಿ ನಾವೆಲ್ಲರೂ ಕೂಡ ಶರಣರ ತತ್ವಗಳನ್ನ ಈ ಜಗತ್ತಿಗೆ ಸಾರೋಣ, ಸತ್ಯವಂತರ ನೀತಿ ಪಾಠಗಳನ್ನ ನಾವು ಈ ಜಗತ್ತಿಗೆ ಹೇಳಿ ಹೋಗೋಣ. ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಹುಟ್ಟಿದ್ದೇವೆ, ನಮ್ಮ ಹೆಜ್ಜೆ ಗುರುತುಗಳನ್ನ ಇಲ್ಲಿ ಉಳಿಸಿ ಹೋಗೋಣ.
ನಾವು ಒಂದು ದಿನ ಸತ್ತು ಮಣ್ಣಿಗೆ ಹೋಗುವ ಮೊದಲು, ಕಣ್ಣು ಮುಚ್ಚುವ ಮೊದಲು ಈ ಜಗತ್ತಿನ ಕಣ್ಣು ತೆರೆಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಮಯದಲ್ಲಿ ಹೇಳ್ತಾ, ನನ್ನನ್ನು ಕೇಳಿ ಒಂದೆರಡು ವಿಚಾರಧಾರೆಗಳ ಅನಿಸಿಕೆಯನ್ನು ಕೇಳಿಕೊಂಡ ನನ್ನ ಸಹೋದರ ರಾಜು ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸಿ ನನ್ನೊಂದೆರಡು ಅನಿಸಿಕೆಯನ್ನು ಮುಗಿಸ್ತೇನೆ.
ಅದ್ಭುತವಾದ ಮಾತುಗಳು ಸರ್.
ಧನ್ಯವಾದಗಳು.
ತುಂಬ ತುಂಬ ಅದ್ಭುತವಾದ ನುಡಿಮುತ್ತುಗಳನ್ನು ಆಡಿದ್ದೀರಿ ಸರ್. ಹಾಗಾಗಿ ತಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
Thank you Raju ಅವರೇ, thank you.